Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಅಂದರೆ ಶಿವಸ್ವಾಮಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ. ಸ್ವಾಮಿಗೆ ಜಲಾಭಿಷೇಕ ಅಂದರೆ ತುಂಬ ಪ್ರೀತಿಕರ. ಆ ತಂದೆಗೆ ಅಭಿಷೇಕ ಪ್ರಿಯ ಆಗಿರೋದ್ರಿಂದ ನಾವು ಅಭಿಷೇಕವನ್ನು ಮಾಡಿ ತುಂಬ ಸರಳ ವಿಧಾನದಲ್ಲೇ ಆ ತಂದೆಗೆ ಈ ಒಂದು ದೀಪಾರಾಧನೆ ಮಾಡಿದ್ರೆ ಸೋಮವಾರದ ದಿನಗಳಲ್ಲಿ ಯಾರಿಗೆ ದುಡ್ಡಿನ ಸಮಸ್ಯೆ ಇರುತ್ತೆ ಹಾಗೂ ಕುಟುಂಬದಲ್ಲಿ ಕಲಹಗಳಿರುತ್ತೆ ನೋಡಿ, ಅವರು ತುಂಬ ಚೆನ್ನಾಗಾಗ್ತಾರೆ. ಅದ್ಭುತವಾದ ದಿನಗಳನ್ನು ನೋಡಬಹುದು. ಯಾಕಂದರೆ ಇಷ್ಟೂ ವರ್ಷಗಳು ನಾವು ಒಂದೇ ಜೀವನನ ನಡೆಸ್ಕೊಂಡು ಬಂದಿದ್ದೀವಿ. ಈ ಜೀವನದಲ್ಲಿ ಕಷ್ಟಗಳೇ ಜಾಸ್ತಿ ಇದೆ. ಸಂತೋಷ ಸುಖ ಅನ್ನೋದಕ್ಕೆ ಸ್ವಲ್ಪನೂ ಜಾಗ ಇಲ್ಲ ಅಕ್ಕ. ನಮ್ಮ ಮನೆಯಲ್ಲಿ ನಾವು ಎಷ್ಟೋ ಆಸೆಗಳನ್ನು ಇಟ್ಕೊಂಡು ಮನೆಗೆ ಬಂದ್ವಿ, ಆದರೆ ಅದರಲ್ಲಿ ನಮಗೆ ತುಂಬ ನಷ್ಟನೇ ಬಂದಿದೆ ಅಂತ ಸುಮಾರು ಜನ ಹೇಳ್ತಾರೆ. ಅಂತಹವರು ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಜಗಳಗಳಾಗೋದಿಲ್ಲ, ಪ್ರೀತಿಯಿಂದ ಇರ್ತೀರ, ನಂಬಿಕೆ ವಿಶ್ವಾಸ ಎಲ್ಲವೂ ಗಳಿಸ್ಕೊಳ್ಳೋದಕ್ಕೆ ನಿಜವಾಗ್ಲೂ ಒಳ್ಳೆಯ ಒಂದು ಪರಿಹಾರ ಅಂತ ಹೇಳ್ತೀನಿ. ತುಂಬ ಸರಳ ವಿಧಾನದಲ್ಲೇ ಸ್ವಾಮಿ ಅಭಿಷೇಕ ಪ್ರಿಯ ಅಂತ ಹೇಳಿದೆ. ನೀವು ಒಂದೊಂದು ಸಮಸ್ಯೆಗೂ ಒಂದೊಂದು ಅಭಿಷೇಕ ಅನ್ನೋದು ಮಾಡಿಕೊಳ್ಬಹುದು. ಯಾರಿಗೆ ಎಷ್ಟು ಶಕ್ತಿಯ ಅನುಸಾರ ಇರುತ್ತೋ ಅವರು ಆ ಅಭಿಷೇಕವನ್ನು ಮಾಡಿಕೊಳ್ಬಹುದು. ಪ್ರತಿ ಸೋಮವಾರದ ದಿನ ಯಥಾವತ್ತಾಗಿ ಜಲಾಭಿಷೇಕ ಮಾಡ್ಕೊಳ್ತಾ ಬಂದಾಗ ಅದರಲ್ಲಿ ಸ್ವಲ್ಪ ವಿಭೂತಿಯನ್ನು ಅಥವಾ ಗಂಧವನ್ನು ಹಾಕಿ ಯಾರು ಸತತವಾಗಿ ಅಭಿಷೇಕವನ್ನು ಮಾಡ್ಕೊಂಡು ಬರ್ತಾರೋ ಅವರ ಇಷ್ಟಾರ್ಥಗಳು ಸ್ವಾಮಿ ನೆರವೇರಿಸ್ಕೊಡ್ತಾರೆ. ಈ ದಿನ ನಮಗೆ ಹಾಗೆ ಮೈತ್ರೇಯಿ ಮುಹೂರ್ತ ಕೂಡ ಬಂದಿದೆ. ಪ್ರದೋಷ ಕಾಲದಲ್ಲಿ ಸೋಮವಾರ ಅನ್ನೋದೇ ವಶ್ ತುಂಬ ವಿಶೇಷವಾಗಿರುವಂಥ ದಿನ ಆಗಿರೋದ್ರಿಂದ ಆ ದಿನ ನಮಗೆ ಮೈತ್ರೇಯಿ ಮುಹೂರ್ತ ಕೂಡ ಬಂದಿದೆ. ಮೈತ್ರೇಯಿ ಮುಹೂರ್ತದ ಬಗ್ಗೆ ಸುಮಾರು ಜನಕ್ಕೆ ಅದು ವಿಡಿಯೋ ಕಂಪ್ಲೀಟ್ ಆಗಿ ಅದು ಮುಹೂರ್ತನೇ ಮುಗ್ದೋಗಿರುತ್ತೆ. ಆವಾಗ ಕಮೆಂಟಲ್ಲಿ ಕೇಳ್ತೀರಾ, ಈವಾಗ ಮಾಡ್ಕೊಳ್ಬಹುದಾ ಅಕ್ಕ ಅಂತಂದ್ಬಿಟ್ಟು. ದಯವಿಟ್ಟು ಮೈತ್ರೇಯಿ ಮುಹೂರ್ತ ಅನ್ನೋದು ಸರಿ ಸುಮಾರು ಎರಡು ಗಂಟೆಗಳು ಮಾತ್ರ ಇರುತ್ತೆ. ಆ ಸಮಯದಲ್ಲಿ ಮಾಡಿಕೊಂಡಾಗ ಅದರ ಪ್ರಭಾವ ಇರುತ್ತೆ. ಮುಹೂರ್ತ, ತಿಥಿ, ವಾರ ಅನ್ನೋದು ಏನಕ್ಕಿರುತ್ತೆ ಸ್ನೇಹಿತರೆ, ಅದು ಒಂದು ಒಳ್ಳೆಯ ಸಮಯ ಅಂತ. ಆ ಸಮಯಗಳು ಅಮೃತ ಗಳಿಗೆಗಳಿಗೆ ಸಮಾನವಾಗಿರುತ್ತೆ. ಆ ಸಮಯಗಳಲ್ಲಿ ಮಾಡಿಕೊಂಡಾಗ ಅದರ ಸಮಸ್ಯೆ ಏನಿರುತ್ತೆ ನೋಡಿ, ಅದನ್ನು ನಾವು ತೀರಿಸ್ಕೊಳ್ಬಹುದು. ನಾವು ಆ ಸಮಯವನ್ನು ಬಿಟ್ಟು ಮಾಡ್ಕೊಳ್ಳೋದ್ರಿಂದ ನಮಗೆ ರಿಸಲ್ಟ್ ಯಾವುದೇ ಒಂದು ರೀತಿಯಲ್ಲೂ ಕೂಡ ಬರೋದಕ್ಕೆ ಸಾಧ್ಯವಿಲ್ಲ. ಬಂದರೂ ಕೂಡ ಅದು ಅಷ್ಟೊಂದು ಮತ್ತೆ ರಿಪೀಟ್ ಆಗ್ತಾನೆ ಇರುತ್ತೆ ಆ ಸಮಸ್ಯೆಗಳು. ಅದಕ್ಕೋಸ್ಕರ ಸಾಲಗಳು ಯಾರು ಜಾಸ್ತಿ ಮಾಡ್ಕೊಂಡಿರ್ತಾರೆ ನೋಡಿ, ಅವರುಗಳು ಈ ಮೈತ್ರೇಯಿ ಮುಹೂರ್ತದ ವಿಡಿಯೋಗಳನ್ನು ತುಂಬಾ ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಹೊಸದಾಗಿ ನೋಡುವಂಥವರಿಗೆ ಅದರ ಬಗ್ಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಆಗ ನೀವು ಹಳೆ ವಿಡಿಯೋಗಳನ್ನು ನೋಡಬೇಕಾಗುತ್ತೆ ಸ್ನೇಹಿತರೆ. ಇದರ ಬಗ್ಗೆ ಎಷ್ಟೋ ಜನ ಮೈತ್ರೇಯಿ ಮುಹೂರ್ತಕ್ಕೋಸ್ಕರ ಕಾದ್ಕೊಂಡಿರ್ತಾರೆ. ಲಕ್ಷಾಂತರ ಕೋಟ್ಯಂತರ ಜನಗಳು ಇದ್ರ ಬಗ್ಗೆ ಗೊತ್ತಿರುವಂಥವರು ಆ ಸಮಯಕ್ಕಾಗಿ ಕಾದ್ಕೊಂಡಿರ್ತಾರೆ. ಅಷ್ಟು ಮಿಸ್ ಮಾಡ್ಕೊಳ್ಳದೆ ನೋಡುವಂಥವರು ಇದ್ದಾರೆ. ಅದನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅದನ್ನು ಪೂರ್ತಿಯಾಗಿ ಉಪಯೋಗಿಸ್ಕೊಳ್ಳಿ. ಪ್ರದೋಷ ಕಾಲ ಕೂಡ ಇರೋದ್ರಿಂದ ಸೋಮವಾರ ಅನ್ನೋದು ಅತ್ಯದ್ಭುತವಾಗಿರುತ್ತೆ. ಶಿವಸ್ವಾಮಿಗೆ ಬಂದು ಯಾರು ಸಮಸ್ಯೆಗಳ ಒಂದು ಜಾಸ್ತಿ ಕಷ್ಟಗಳನ್ನು ಹೊತ್ಕೊಂಡಿರ್ತಾರೆ ನೋಡಿ, ಅವರುಗಳು ಬೇರೆಯವ್ರ ಹತ್ರ ನಾವು ಎಷ್ಟು ಹೇಳ್ಕೊಂಡ್ರೂ ನಮ್ಮ ಸಮಸ್ಯೆ ತೀರೋದಿಲ್ಲ ಅಂತ ಹೇಳ್ತಾರೆ. ಅವರು ಮಣ್ಣಿನ ದೀಪವನ್ನು ತಗೊಳ್ಳಿ. ಮಣ್ಣಿನ ದೀಪ ತಗೊಂಡಿದ್ದೆ ನೀವು ಆ ಸ್ವಾಮಿಗೆ ತುಂಬ ಪ್ರೀತಿಕರವಾದಂಥ ಬಿಲ್ವ ಪತ್ರೆ ಸಿಕ್ಕಿದಾಗ ಆ ಬಿಲ್ವ ಪತ್ರೆಯನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟು ಅದ್ರ ಮೇಲೆ ಗಂಧ ಅಥವಾ ವಿಭೂತಿಯನ್ನು ತಗೊಂಡಿದ್ದೆ ಓಂ ಅಂತ ಬರೀಬೇಕು. ಬರೆದುಬಿಟ್ಟು ಅದನ್ನು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಅದರ ಮೇಲೆ ಮಣ್ಣಿನ ದೀಪ ಹಚ್ಚಬೇಕು. ಅಕಸ್ಮಾತ್ ನಿಮಗೆ ಬಿಲ್ವ ಪತ್ರೆ ಸಿಗಲಿಲ್ಲ ಅಂದರೆ ನೀವು ವೀಳ್ಯದೆಲೆಯನ್ನು ತಗೊಳ್ಬಹುದು. ಇವೆರಡೂ ಸೇಮ್ ಅದೇ ಥರನೇ ಮಾಡ್ಕೊಳ್ಳಿ. ಅದ್ರ ಮೇಲೆ ನೀವು ಓಂ ಅಂತ ಬರೆದುಬಿಟ್ಟು ಮಣ್ಣಿನ ದೀಪ ಹಚ್ಚಬೇಕು. ಸೋಮವಾರದ ದಿನಗಳಲ್ಲಿ ಸ್ವಾಮಿಗೆ ನೀವು ಲವಂಗವನ್ನು, ಒಂದು ಮೊಗ್ಗಿರುವಂಥ ಲವಂಗವನ್ನು ಹಾಕಿ ದೀಪ ಹಚ್ಚೋದ್ರಿಂದ ಇರುವಂಥ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ. ಆ ಲವಂಗ ಪರಿಹಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಅದರಲ್ಲಿ ನೀವು ಒಂದು ರೂಪಾಯಿ ಕಾಯಿನನ್ನು ದೀಪದಲ್ಲಿ ಹಾಕಿಬಿಟ್ಟಿದ್ದೆ ದೀಪ ದೀಪ ಹಚ್ಚಿದ ಮೇಲೆ ನೀವು ಕೈಯಲ್ಲಿಟ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಅದಾದ ಮೇಲೆ ದೀಪಕ್ಕೆ ಹಾಕಬೇಕು. ಮೊದಲೇ ಹಾಕಿಬಿಡಬೇಡಿ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಅದರ ಜೊತೆ ಮೈತ್ರೇಯಿ ಮುಹೂರ್ತ ಅಂತ ಕೂಡ ನಾನು ತಿಳಿಸಿದ್ದೀನಿ. ಎನ್ವಾಲಪ್ ಕವರ್ ತಗೊಳ್ಳಿ, ಇಲ್ಲಾಂದರೆ ನಾವು ಮದುವೆಗಳಿಗೆ ಒಂದು ಮುಯ್ ಕವರ್ ಅಂತ ಹಾಕ್ತೀವಲ್ವ, ಆ ಕವರ್ ಇದ್ದರೂ ಪರವಾಗಿಲ್ಲ, ಅದನ್ನು ಒಂದು ಇಟ್ಕೊಂಡಿರಿ. ಒಂದು ಖಾಲಿ ಎ ಫೋರ್ ಶೀಟನ್ನು ತಗೊಂಡಿದ್ದೆ, ಅದರ ಒಳಗಡೆ ನಿಮ್ಮ ಸಮಸ್ಯೆಗಳು ಅಂದರೆ ಸಾಲ ಯಾರ ಹತ್ರ ತಗೊಂಡಿರ್ತೀರ ನೋಡಿ, ಅಥವಾ ಸಾಲ ಕೊಟ್ಟಿರುವಂಥವ್ರಿಗೂ ಕೂಡ ಇದು ಒಳ್ಳೆ ಪರಿಹಾರ ಅಂತ ಹೇಳ್ತೀನಿ. ಆ ಮುಹೂರ್ತದಲ್ಲೇ ನೀವು ಬರೀಬೇಕು, ಇಂತಹವರ ಬಳಿ ನಾವು ಇಷ್ಟು ಹಣವನ್ನು ತಗೊಂಡಿದ್ದೀವಿ, ಅವ್ರಿಗೆ ಈ ಮುಹೂರ್ತದಲ್ಲಿ ಮೈತ್ರೇಯಿ ಮುಹೂರ್ತದಲ್ಲಿ ಇಷ್ಟು ಹಣವನ್ನು ಸೇರಿಸ್ತಾ ಇದ್ದೀವಿ ಅಂತಂದ್ಬಿಟ್ಟು ಸಾವಿರದ ಒಂದು, ಐನೂರ ಒಂದು, ಅಥವಾ ದುಡ್ಡಿಲ್ಲ ಅಕ್ಕ ನಮ್ಮ ಹತ್ರ, ತುಂಬ ಕಷ್ಟದಲ್ಲಿದ್ದೀವಿ ಅಂತ ಹೇಳ್ತಾರೆ. ಅವರು ನೂರ ಒಂದು, ಹನ್ನೊಂದು ಹನ್ನೊಂದು ರೂಪಾಯಿ ಈ ಥರ ಇಡಬಹುದು. ನೋಡಿ, ದುಡ್ಡಿದ್ದು ಕೂಡ ನೀವು ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಇದರಲ್ಲಿ ಜಾಣತನ ನೋಡಿಸ್ತಾ ಇದ್ದೀರಾ ಅಂದರೆ ದಯವಿಟ್ಟು ನಿಮಗೆ ಜಾಸ್ತಿನೇ ಇನ್ನೂ ಸಮಸ್ಯೆಗಳಾಗುತ್ತೆ. ಏಕೆಂದರೆ ನಮಗೆ ಕಷ್ಟಕ್ಕೆ ಅಂತ ಕೊಟ್ಟಿರ್ತಾರೆ ನೋಡಿ, ಅವರು ಯಾವತ್ತೂ ಕೂಡ ಇವತ್ತು ಮಾತಾಡದೇ ಇರಬಹುದು ಅಥವಾ ಶತ್ರುಗಳಾಗಿರಬಹುದು. ಅವರು ನಮಗೆ ಒಳ್ಳೆ ಸಂಬಂಧದಲ್ಲೇ ಕೊಟ್ಟಿರುವಂಥವರಾಗಿರ್ತಾರಲ್ವ, ಅದನ್ನು ನೆನಪಲ್ಲಿಟ್ಕೊಂಡು ಸಾಲವನ್ನು ತೀರಿಸಿ ಮುಹೂರ್ತದಲ್ಲಿ ಬೇಗ ಸಾಲವನ್ನು ವಾಪಸ್ ಕೊಡ್ತೀರಾ, ಮತ್ತು ಸಾಲ ತಿ ಪದೇ ಪದೇ ಮಾಡಿಕೊಳ್ಳುವ ಒಂದು ಕಷ್ಟ ಬರೋದಿಲ್ಲ. ಆ ಸಂಬಂಧ ಕೂಡ ಮತ್ತೆ ತುಂಬ ಚೆನ್ನಾಗಾಗುತ್ತೆ. ಅಷ್ಟು ಪವರ್ ಇರುವಂಥ ಮೈತ್ರೇಯಿ ಮುಹೂರ್ತ. ಸುಮಾರು ಜನಕ್ಕೆ ಬರೀ ಸಾಲ ನಾವು ಕೊಟ್ಟಿದ್ದೀವಿ, ಅವರು ವಾಪಸ್ ಕೊಡ್ತಾ ಇಲ್ಲ, ಅವರು ಕೂಡ ಬರ್ಕೊಳ್ಬಹುದಾ ಅಂತ ಕೇಳ್ತಾರೆ. ಬರ್ಕೊಳ್ಬಹುದು. ನೀವು ಸಾಲ ಕೊಟ್ಬಿಟ್ಟು ನಿಮ್ಮ ಫೋನ್ ತೆಗಿತಾ ಇಲ್ಲ, ನೀವು ಹೋದರೆ ಸರಿಯಾಗಿ ಮಾತಾಡಿಸೋದಿಲ್ಲ, ಈ ಥರ ಇದ್ದಾಗ ಅವ್ರ ಹೆಸರು ಹಾಗೆ ಅವರ ಅಮೌಂಟು, ನೀವು ಅವ್ರಿಗೆ ಎಷ್ಟು ಕೊಟ್ಟಿರ್ತೀರ ಅಷ್ಟು ಅಮೌಂಟನ್ನು ನೀವು ಅದರಲ್ಲಿ ಬರ್ ಬರೆದುಬಿಟ್ಟು ಮೈತ್ರೇಯಿ ಮುಹೂರ್ತದಲ್ಲಿ ಬರೆದಿದ್ದೀನಿ, ನನಗೆ ಅವರು ತಲುಪಿಸ್ಬಿಟ್ಟಿದ್ದಾರೆ, ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಬರ್ಕೊಳ್ಳಿ. ಅಂದರೆ ಪಾಸಿಟಿವ್ ಆಗಿ ಬರ್ಕೊಳ್ಳಿ. ಈ ಥರ ಬರ್ಕೊಂಡು ಅವ್ರಿಗೆ ನೋಡಿ, ಫೋನ್ ತೆಗಿತಾ ಇಲ್ಲ, ಮಾತಾಡ್ತಾ ಇಲ್ಲ ಅಂದರೂ ಕೂಡ ಒಂದು ಪ್ರಯತ್ನ ಅನ್ನೋದು ಅವರೇ ಪಡ್ತಾರೆ. ಅಂದರೆ ಅವರೇ ನಿಮಗೆ ಫೋನ್ ಮಾಡೋದು, ಇಲ್ಲಾಂದರೆ ನೀವು ಫೋನ್ ಮಾಡಿದಾಗ ಅವ್ರು ಪಿಕ್ ಮಾಡಿ ನಿಮಗೆ ಒಳ್ಳೆಯ ಒಂದು ಮಾತಲ್ಲಿ ಮಾತಾಡಿಸ್ಬಿಟ್ಟು ಕೊಡ್ತೀವಿ ನಿಮ್ಮ ಹಣ ಅಂತ ಹೇಳ್ತಾರೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಿಮಗೆ ಏನಾದರೂ ಹತ್ತಿರದಲ್ಲೇ ನೀವು ಕೋ ಸಾಲ ತಗೊಂಡಿರ್ತೀರ ನೋಡಿ, ಅವರುಗಳು ನಿಮಗೆ ಹತ್ತಿರದಲ್ಲೇ ಸಿಗ್ತಾರೆ ಅಂದರೆ ಫೋನ್ಪೇ, ಗೂಗಲ್ ಪೇ ಈ ಥರ ನಮಗೆ ಟ್ರಾನ್ಸಾಕ್ಷನ್ ಇರುತ್ತಲ್ವ, ಅದನ್ನು ಮಾಡ್ಕೊಳ್ಬಹುದು. ಚಿನ್ನವನ್ನು ಗಿರ್ವಿ ಇಟ್ಟಿದ್ರೆ ಆ ಸಮಯಕ್ಕೆ ಹೋಗಿ ನೀವು ಕಟ್ಟಬಹುದು. ವೆಹಿಕಲ್ಸು ಅಥವಾ ಬ್ಯಾಂಕ್ ಲೋನು ಏನೇ ಇರಬಹುದು, ಈ ಸಮಯಗಳಲ್ಲಿ ನೀವು ಆರಾಮಾಗಿ ಅವ್ರಿಗೆ ಕಟ್ಕೊಳ್ಬಹುದು. ಇಲ್ಲಾಂದರೆ ನಿಮಗೆ ಒಂದು ಡೇಟ್ ಅನ್ನೋದು ಬೇರೆ ರೀತಿಯಲ್ಲಿ ಇರುತ್ತಲ್ವ, ಮೈತ್ರೇಯಿ ಮುಹೂರ್ತ ಅನ್ನೋದು ಬೇರೆ ಬೇರೆ ಒಂದು ಮ್ಯಾಚಿಂಗಲ್ಲಿ ಬರೋದ್ರಿಂದ ಆ ಸಮಯಕ್ಕೆ ನೀವು ಈ ಚೀಟಿ ಬರೆದು ಬಿಟ್ಟು ಆ ಸಮಯಕ್ಕೆ ಈ ದುಡ್ಡನ್ನು ಇಟ್ಟಿರ್ತೀರಲ್ವ ಒಂದು ಕಡೆ, ಅದನ್ನು ತಗೊಂಡೋಗಿ ಕಟ್ಟಬಹುದು. ಈ ಥರ ಕೂಡ ಮಾಡಿ ನೋಡಿ, ಎಷ್ಟು ಅದ್ಭುತವಾದಂಥ ರಿಸಲ್ಟ್ ಬರುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಮೈತ್ರೇಯಿ ಮುಹೂರ್ತ ಬಂದು ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜ್ಯೇಷ್ಠ ಮಾಸದಲ್ಲಿ ಬರುವಂಥ ಸೋಮವಾರದ ಪ್ರದೋಷ ಕಾಲದಲ್ಲಿ ನಾಲ್ಕು ನಲವತ್ತ್ಮೂರಕ್ಕೆ ಮೈತ್ರೇಯಿ ಮುಹೂರ್ತ ಪ್ರಾರಂಭವಾಗುತ್ತೆ, ಆರು ಐವತ್ತಕ್ಕೆ ಮುಕ್ತಾಯವಾಗುತ್ತೆ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ನಾಲ್ಕು ನಲವತ್ತ್ಮೂರಕ್ಕೆ ಪ್ರಾರಂಭವಾಗಿ ಆರು ಐವತ್ತೈದಕ್ಕೆ ಮೈತ್ರೇಯಿ ಮುಹೂರ್ತ ಮುಕ್ತಾಯವಾಗುತ್ತೆ. ಈ ಸಮಯದ ಒಳಗಡೆ ನೀವು ಬಳಸ್ಕೊಳ್ಬೇಕಾಗುತ್ತೆ. ಬಳಸ್ಕೊಂಡು ನೋಡಿ, ಮೂರು ಮೈತ್ರೇಯಿ ಮುಹೂರ್ತಗಳ ಒಳಗೆ ನಿಮಗೆ ಒಂದು ಅದ್ಭುತ ಅನ್ನೋದು ಸ್ವಾಮಿಯೇ ತೋರಿಸುವಂಥದ್ದು. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.